ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೇನೆ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ನಾನು ಜರ್ನಿಯ ಒಂದು ಪಾರ್ಟ್ ಟೂ ಶೇರ್ ಮಾಡ್ತಾ ಇದ್ದೇನೆ ಇವತ್ತು. ಫಸ್ಟ್ ಅಂತೂ ನೋಡಿದ್ರಿ ನೀವು. ಸೊ ಎಲ್ಲಿವರೆಗೆ ಅಂದ್ರೆ ಬೆನಕಟ್ಟಿ ಅಲ್ಲಿರುವಂತಹ ತಂಗಿಯವರ ಗಂಡನ ಮನೆಗೆ ಹೋಗಿ ಬೀರಪ್ಪನಿಗೆ ಡ್ರಾಪ್ ಮಾಡಿ ಅಲ್ಲಿರುವಂಥ ಅತ್ತೆ ಮಾವವ್ರನ್ನೆಲ್ಲರನ್ನು ಮಾತಾಡಿಸ್ಕೊಂಡು ನಾವೀಗ ನಮ್ಮ ಜರ್ನಿನ ಮತ್ತೆ ಕಂಟಿನ್ಯೂ ಮಾಡಿದ್ದೀವಿ. ಬರ್ರಿ, ಇವತ್ತಿನ ದಿವಸ ಮತ್ತೇನೆಲ್ಲ ಆಗ್ತೈತಿ, ಎಲ್ಲೆಲ್ಲಿ ಹೋಗ್ತೀವಿ, ಯಾವ ರೀತಿ ಎಲ್ಲ ಇರ್ತೈತಿ ಈ ಒಂದು ಜರ್ನಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವೀಗ ನೆಕ್ಸ್ಟ್ ಹೋಗ್ತಾ ಇರೋದು ನಮ್ಮ ತಂಗಿಯವರ ಮನೆ ದೇವರು ಮಮದಾಪುರ. ಸೊ ರೀಚ್ ಆದ್ವಿ, ದೇವಸ್ಥಾನ ಕೂಡ ಬಂತು ನೋಡ್ರಿ. ಅಂದರೆ ನಾವು ಮಧ್ಯದಲ್ಲಿ ಜಾಸ್ತಿ ವಿಡಿಯೋನ ತೊಗೊಳಕ್ಕೆ ಹೋಗಿಲ್ಲ. ಡೈರೆಕ್ಟಾಗಿ ಈಗ ನಾವು ಮಮದಾಪುರದ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ ಸ್ನೇಹಿತರೆ. ಭಾಳನ ದೊಡ್ಡದಾದಂಥ ದೇವಸ್ಥಾನ, ವಿಶಾಲವಾದಂಥ ಪರಿಸರದೊಳಗೈತಿ, ಮಸ್ತ್ ದೊಡ್ಡದೈತಿ. ಇನ್ನೂ ಕೂಡ ಸಾಕಷ್ಟು ಜೀರ್ಣೋದ್ಧಾರ ಕೆಲಸ ನಡೆದೈತಿ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಸುಂದರವಾದ ಒಂದು ದೇವಸ್ಥಾನ ಇದೆ, ಹೊರ ಹೊಮ್ತೈತೆ ಅಂತ ಹೇಳ್ತೀನಿ. ಮತ್ತು ಈ ದೇವಸ್ಥಾನದೊಳಗೆ ಯಾವಾಗ್ಲೂ ನೋಡ್ರಿ ಈ ಥರ ಜಿಂಕೆ ಇರತ್ತಾವ, ಇನ್ನೂ ಜಾಸ್ತಿ ಇರ್ತಿದ್ವು. ಈ ಸರಿ ಮಾತ್ರ ಎರಡೇ ಎರಡು ಇದ್ವು ಜಿಂಕೆಗಳು. ನೋಡ್ತಾ ಇರ್ಬೋದು ನೀವು, ಈ ದೇವಸ್ಥಾನದೊಳಗೆ ಇರ್ತಾವವ. ಬಂದ ತಕ್ಷಣ ಫಸ್ಟಿಗೆನ ಜಿಂಕೆ ನೋಡೋಕೆ ಬಂದೀವಿ ನಾವು. ಯಾಕಂದ್ರೆ ಅವಕ್ಕೂರ್ ನಿಯರ್ನ ನಾವು ಕಾರ್ ಪಾರ್ಕ್ ಮಾಡಿದ್ವಿ. ಹಿಂಗಾಗಿ ಫಸ್ಟ್ ನಾವು ಅವಕ್ಕೂರ್ನ ನೋಡಿಕೊಂಡು, ಯಾಕಂದ್ರೆ ತನು ಕೂಡ ಇದ್ಲಲ್ಲ, ಆಕಿ ಖುಷಿ ಆಯ್ತು ನೋಡೋತ್ಲೆ ಅಂದ್ರೆ ಆಕಿಗೆ ತೋರಿಸ್ಕೊಂಡು ವಿಡಿಯೋ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಪುಟಾಣಿ ಪುಟಾಣಿ ಮರಿಗಳು ಕೂಡ ಒಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಿದ್ವು, ಯಾಕೋ ಕಡಿಮೆ ಇದ್ದವು ಸ್ನೇಹಿತರೆ ಈ ಸರಿ. ನೋಡ್ರಿ, ಹೀಗೆಲ್ಲ ನೋಡೋಕ್ಕೂ ಸಿಗೋದಿಲ್ರಿ ಈಗೆಲ್ಲ. ಮೈಸೂರಂತ ಮೈಸೂರು ಜೂ ಒಳಗಿನ ಪ್ರಾಣಿಗಳ ಸಂಖ್ಯೆ ಭಾಳ ಕಡಿಮೆ ಆಗೈತಿ ಈಗ. ನಾವೆಲ್ಲ ಸ್ಟಾರ್ಟಿಂಗ್ ಹೋದಾಗ ಎಷ್ಟೊಂದು ಪ್ರಾಣಿಗಳು, ಎಲ್ಲ ಬಗೆಯ ಪ್ರಾಣಿಗಳು ಇದ್ವಲ್ಲೇ, ಈಗ ಕಡಿಮೆ ಆಗೈತಿ. ಈ ಥರ ನೋಡೋಕೆ ಸಿಕ್ಕಾಗ ತುಂಬಾ ಖುಷಿ ಆಗ್ತೈತಿ. ಸೊ ಕಾರಲ್ಲಿ ಪಾರ್ಕ್ ಮಾಡೀವಿ, ನೋಡ್ತಾ ಇರ್ಬೋದು. ಇನ್ನೂ ಕೂಡ ಇದೆಲ್ಲ ಈ ಕಾರ್ ಹಿಂದಿಂದೆಲ್ಲ ಹೊಸದು ಕಟ್ಟಡ, ಇನ್ನೂ ಕೂಡ ಸುತ್ತಲ ಅದೇ ಸೇಮ್ ಕಟ್ಟಡ ಬಂದ ಬರ್ತೈತಿ. ದೇವಸ್ಥಾನ ಮಾತ್ರ ಭಾಳ ದೊಡ್ಡದೈತಿ, ನೋಡ್ತಾ ಇರ್ತೀರಿ ನಿಮಗೆ. ನಾವೀಗ ಕೈಕಾಲು ಮುಖ ತಕ್ಕೊಂಡು ಬರೋಣ ಅಂತ, ಕಾಲು ತಕೊಂಡು ದೇವ್ರಿಗೆ ದರ್ಶನ ಮಾಡ್ಕೊಂಬರಕ್ಕೆ ಹೋಗೋಣ ಅಂತ. ಮತ್ತು ನೋಡ್ರಿ, ಬಿಳಿ ಆ ಕುದುರೆ ಎಷ್ಟು ಮಸ್ತ್ ಇತ್ತಂದ್ರೆ ನನಗಂತೂ ತುಂಬಾ ಇಷ್ಟ ಆಯ್ತು ಇದನ್ನು ನೋಡಿ. ಇಷ್ಟು ಚೊಕ್ಕ ಚೊಕ್ಕ ಬಿಳಿ ಕುದುರೆ ನೋಡಿದ್ದೇನೆ ಇಲ್ಲ. ಈ ದೇವಸ್ಥಾನದ ಕುದುರೆ ರೀ ಇದು, ಮಸ್ತ್ ಕಾಣಕತ್ತಿತ್ತು ಬಿಡ್ರಿ ನಿಜವಾಗ್ಲೂ. ಒಂಥರ ಅಶ್ವಮೇಧ ಮೂವಿ ಒಳಗಿನ ಕುದುರೆನ ನೆನಪಾತ ನನಗಂತೂ ನಿಜವಾಗ್ಲೂ ಖುಷಿ ಆಯ್ತಪ್ಪ ಅದನ್ನು ನೋಡಿ. ಮತ್ತು ತಮ್ಮನ ವಿಡಿಯೋ ತಗೊಂಡ ಹಾಗೆ ಟಗರ್ ನೋಡ್ರಿ ಇವು ದೇವಸ್ಥಾನದ ಎದುರಿಗೆ ಆ ಕಡೆ ಒಂದು ಈ ಕಡೆ ಒಂದು ಟಗರ್ ಕೂಡ ಈ ಥರ ಸ್ಟ್ಯಾಚು ಮಾಡ್ಯಾರ, ಚೆನ್ನಾಗದಾವು. ಬೀರಲಿಂಗೇಶ್ವರ ದೇವಸ್ಥಾನ ಅದರಿಂದ ಇಲ್ಲೇ ಟಗರಂತೂ ನೋಡೋಕೆ ಸಿಕ್ಕ ಸಿಗ್ತಾವು ನಮ್ಮ ಕಡೆ ದೇವಸ್ಥಾನಕ್ಕೆಲ್ಲನೂ. ನೀವು ಕೊಣ್ಣೂರು ಕರಿಸಿದ್ದೇಶ್ವರಗೆ ಹೋದ್ರೆ ಅಲ್ಲಿನೂ ಕೂಡ ದೇವಸ್ಥಾನದ ಮುಂದೆರಡು ಈ ಥರ ಟಗರ್ ಇದ್ದೇ ಇರ್ತಾವೆ ನೋಡ್ರಿ, ನೋಡಿರ್ಬೋದು ನೀವು. ನಾನು ಸಾಕಷ್ಟು ಬಾರಿ ಶೇರ್ ಮಾಡಿದ್ದೀನಿ ಕೂಡ. ಮತ್ತು ನಮ್ಮ ತನು ಪುಟಾಣಿ ನೋಡ್ರಿ, ಸ್ಲಿಪ್ಪರ್ ಬಿಟ್ಟು ಬಾ ಅಂದ್ರೆ ಬಿಡಾಕ ತಯಾರಿಲ್ಲ ಅವನ್ನ, ಹೊಸ ಬೇರೆ ಹಾಕೊಂಬಂದಿದ್ಲು.
ನಮ್ಮ ತಮ್ಮಗೂ ಕುದುರೆ ಇಷ್ಟ ಆಗಿತ್ತು. ಬರೇ ಬರೇ ಅದ ಕುದುರೆದ ವಿಡಿಯೋ ತೊಗೊಳತ್ತಿದ್ದ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಸ್ನೇಹಿತರೆ, ಎಷ್ಟು ಚೆನ್ನಾಗೈತೆ ನೋಡ್ರಿ. ಫುಲ್ ವೈಟ್, ಫುಲ್ ವೈಟ್ ಅಂದ್ರೆ ಫುಲ್ ವೈಟು. ಮತ್ತು ನಾವಿಲ್ಲಿ ಬಂದ್ವಿ, ಎಲ್ಲ ಮನೆ ದೇವ್ರ ದರ್ಶನ ಮಾಡಿದ್ರು ತಂಗಿಯವರು. ಎಲ್ಲ ಹಣ್ಣು ಕಾಯಿ ಎಲ್ಲ ಮತ್ತು ಹೂ ತೊಗೊಂಡು ಬಂದಿದ್ರು, ಮಾಲೆಗಳನ್ನು ಎಲ್ಲ ದೇವಸ್ಥಾನಕ್ಕೆ ಕೊಟ್ಟು ಎಲ್ಲ ದರ್ಶನ ಕೂಡ ಆಯಿತು. ಇಲ್ಲೇ ನಮ್ಮ ರಿಲೇಟಿವ್ಸು ಭೇಟಿಯಾದರು. ನಮ್ಮ ಮಾಮಾರ ಮಕ್ಕಳಾಗಬೇಕು, ಮಗ ಸೊಸಿ ಮತ್ತು ಇನ್ನೊಬ್ಬರು ಅವಿ ಅವಿ ಅಕ್ಕಿ ಆಕಿಯು ನಮ್ಮ ಅಕ್ಕರ ಮಗಳಾಗಬೇಕು. ಸೊ ಅವರು ಎಲ್ಲರೂ ಇಲ್ಲೇ ಭೇಟಿ ಆದ್ರು, ಯಾಕಂದ್ರೆ ಅವರು ಇಲ್ಲೇ ನಿಯರ್ ಅವ್ರ ಊರು. ಸೊ ಅವರು ಕೂಡ ದರ್ಶನ ಮಾಡ್ಕೋಕೆ ಬಂದಿದ್ದರು. ಸಂಡೇ ಬೇರೆ ಎಲ್ಲ ವಾರದ ದಿವಸ ಈ ಥರ ಬಂದರು, ಅವರು ಕೂಡ ಇಲ್ಲಿ ಭೇಟಿ ಆದರೆ ಇಲ್ಲೇ ಕೂತಿದ್ರು ದೇವಸ್ಥಾನದೊಳಗೆ. ಮತ್ತು ಇಲ್ಲಿ ಈ ಥರದ್ದು ಒಂದು ಏನಪ್ಪ ಅಂದ್ರೆ ಆಶೀರ್ವಾದ ಅನ್ಕೋಬೋದು ಅಷ್ಟೇ, ದೇವ್ರದ ಆಶೀರ್ವಾದ ಏನಿದ್ರೂ ನಮ್ಮ ಮೈಮ್ಯಾಗಿನ ಪೀಡ ಎಲ್ಲ ಹೋಗಲಿ ಅಂಥೇಳಿ ಅಂದ್ಕೊಳ್ತೀವಲ್ಲ, ಆ ಥರ ಆಶೀರ್ವಾದ ಎಲ್ಲ ತೊಗೊಂಡ್ವಿ. ಇಲ್ಲೇ ಮಾತಾಡ್ತಾ ಕೂತಾರ. ನಮ್ಮ ತನು ಮಾತ್ರ ನನಗೆ ಟಗರ್ ಮ್ಯಾಗ ಹತ್ತಿಸ್ಬಾ ಅಂತ ನನಗೆ ಒಂದೇ ಸಮನ ಪೀಡ್ಸಾಕತ್ತಿದ್ಲು. ಅಕ್ಕಿ ಕರ್ಕೊಂಡು ಹೋದೆ ನಾನು ಟಗರ್ ಮೇಲೆ. ಹತ್ಸಕ್ಕೆ ಹೋದ್ರೆ ಹತ್ತಕ್ಕೂ ಹೆದರಾಕತ್ತಾಳ. ಅದ್ರ ಮೇಲೆ ಕುಂದ್ರಿಸಿ ಫೋಟೋ ತೆಗಿತೀನಿ ಕೂಡುವ ಅಂದರು. ಮತ್ತು ಬಾಜು ನಿಂದಿರ್ತೀನಿ ಅಂದ್ಲೆ, ಬಾಜು ನಿಂದ್ರಿಸಿದೆ. ಅದ್ರ ಮ್ಯಾಗ ಹತ್ತಿಸ್ಬಾ ಅಂತ ಕರ್ದಾಕಿ ತಾನ ಮತ್ತು ಆಮೇಲೆ ಭಯ ಪಟ್ಲೆ ಕೂಡಾಕ ಅದ್ರ ಮೇಲೆ ಸ್ನೇಹಿತರೆ. ಸೊ ನಮ್ಮ ತನು ಅಂತೂ ತುಂಬಾ ಇಷ್ಟ ಆಕಿಗೆ ಅಡ್ಡಾಡಕ್ಕಂತೂ. ಒಟ್ಟು ಬ್ಯಾಸ್ರನ ಮಾಡ್ಕೊಳ್ಳೋದಿಲ್ಲ, ಎಲ್ಲ ಕಡೆ ಕರ್ಕೊಂಡು ಬಂದ ಬಿಟ್ಟಿರ್ತೀವಿ ನೋಡಿ ಬಿಟ್ರಿ ನೀವು. ಸೊ ದೇವಸ್ಥಾನ ಈ ಥರ ಐತಿ. ಇನ್ನೂ ಅದ ಹೇಳಿದ್ನೆಲ್ಲ, ಇನ್ನೂ ಕಟ್ಟಕತ್ತಾರ್ರಿ ಇದನ್ನು. ಭಾಳ ದೊಡ್ಡದೈತ್ರಿ ಈ ದೇವಸ್ಥಾನ. ನಮ್ಮ ಚಿಂಟುಂದ ಜವಳ ಇಲ್ಲೇ ತೆಗ್ಸಿದ್ದ ಅನ್ಸುತ್ತೆ ಅವರು ಮನೆ ದೇವ್ರ ತಲೆನ, ಚಿನ್ನು ಮತ್ತು ಚಿಂಟುಂದ. ಸೊ ಅವಾಗೆಲ್ಲ ಬಂದಿದ್ದೈತಿ. ನಾ ಇನ್ನೂ ವರ್ಕಿಗೆ ಹೋಗಿದ್ದೆ ರೀ ಚಿನ್ನಂದು ಮಾಡಿದಾಗಂತೂ, ನನಗೆ ಅವಾಗ ಬರೋಕ್ಕಾಗಿದ್ದಿಲ್ಲ. ನೆಕ್ಸ್ಟ್ ಚಿಂಟುಂದ ಏನೋ ಮಾಡಿದಾಗ ಏನೋ ಬಂದಿದ್ದೆ ಅನ್ಸುತ್ತೆ, ಅಷ್ಟು ನೆನಪಿಲ್ಲ ನನಗೆ, ಶೇರ್ ಮಾಡೋನಿಲ್ಲ ಗೊತ್ತಿಲ್ಲ. ಮತ್ತು ಇದು ನಮ್ಮ ರಿಲೇಟಿವ್ ಅವ್ರದ್ದು ನೋಡ್ರಿ, ಹೊಸ ಟ್ರ್ಯಾಕ್ಟ್ರ್ ತೊಗೊಂಡು ಬಂದಿದ್ರಂತ ಪೂಜೆ ಮಾಡ್ಸೋಕೆ. ಮನೆದೇವರೆಲ್ಲ ಪೂಜೆ ಮಾಡ್ಸೋಕೆ ದೇವಸ್ಥಾನಕ್ಕೆ ತೊಗೊಂಡು ಬಂದಾರ. ಸತ್ತಿಗೆರೆಯಿಂದ ಬಂದಾರ. ನಾವೇನು ಸತ್ತಿಗೆರೆಗೆ ಹೋಗೋರಿದ್ದೀವಿ ಎಲ್ಲ ನಮ್ಮ ರಿಲೇಟಿವ್ ಭೇಟಿಯಾಗಕ್ಕೆ. ಇವರೇ ಎಲ್ಲರೂ ನೋಡ್ರಿ, ನಮ್ಮ ಮಾಮಾರ ಕಡೆ ಬಳಗ ಇದೆಲ್ಲ. ಸೊ ಎಲ್ಲ ಬಳಗ ಇಲ್ಲೇ ಬಂದ್ಬಿಟ್ಟಾರ ನೋಡ್ರಿ ಹೆಣ್ಮಕ್ಳು, ಯಾಕಂದ್ರೆ ಟ್ರ್ಯಾಕ್ಟ್ರ್ ಪೂಜೆ ಮಾಡ್ಸೋಕೆ ಬಂದಾರ ಅವರು. ಅದ್ರದ್ದು ಎಲ್ಲ ಪದ್ಧತಿ ಇರ್ತಾವಲ್ಲ, ಹೀಗಾಗಿ ಎಲ್ಲ ಅದೇ ಟ್ರ್ಯಾಕ್ಟ್ರ್ ಒಳಗನ ಇಷ್ಟೂರು ಇಲ್ಲೇ ಬಂದ್ಬಿಟ್ಟಾರ ನೋಡ್ರಿ. ನಮಗೂ ಹೇಳ್ತಾ ಇದ್ರು ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೋಗಿರಂತ ಇರ್ರಿ ಅಂತ ಹೇಳಿ ಹೊಸ ಟ್ರ್ಯಾಕ್ಟರ್ ಪೂಜೆ ಮಾಡಿಸಿದ್ರು. ಮತ್ತು ಇಲ್ಲ ನಾವು ಮತ್ತು ಮುಂದೆ ಇನ್ನೂ ಸತ್ತಿಗಿರಿಯಲ್ಲಿ ದೇವ್ರಿಗೆಲ್ಲ ಭೇಟಿ ಆಗಬೇಕು, ಮತ್ತು ಬೆನ್ಕಟ್ಟಿ ಒಳಗೊಂದು ಮದುವೆ ಕೂಡ ಅಟೆಂಡ್ ಆಗಬೇಕು ಅಂಥೇಳಿ ನಾವು ನಿಂದಿರಲಿಲ್ಲ. ಆದರೆ ಇಲ್ಲಿ ದೇವಸ್ಥಾನದ ಪ್ರಸಾದ ಇತ್ತು. ಏನಿತ್ತಂದ್ರೆ ಸಜ್ಜಕ ಮಾಡಿಸಿದ್ರು, ಹಾಗೇನ ಅಂಬ್ಲಿ ಇತ್ತು, ಜೋಳದ ಅಂಬ್ಲಿ, ಅದನ್ನು ಕುಡಿದ್ವಿ. ಸಜ್ಜಕ ತಿಂದು ಹುಗ್ಗಿ ಹುಗ್ಗಿ ತಿಂದು ಅಂಬ್ಲಿ ಕುಡಿದ್ವಿ. ಹಾಗೆ ಸ್ವಲ್ಪ ಹೊತ್ತೆಲ್ಲ ಕೂತ್ವಿ, ದೇವಸ್ಥಾನ ನೋಡ್ಕೊಂಡ್ವಿ, ಎಲ್ಲರ ಜೊತೆ ಮಾತಾಡ್ಕೊಂಡ್ವಿ, ಎಲ್ಲರನ್ನೂ ಭೇಟಿ ಆದ್ವಿ. ಈಗೇನೈತಿ ಹೊರಡುವ ಸಮಯ, ಯಾಕಂದ್ರೆ ಮುಂದೆ ಮತ್ತೆ ನಮಗೆ ಲೇಟ್ ಆಕೈತಿ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಅಷ್ಟೇ ಎಲ್ಲರಿಗೆ ಭೇಟಿಯಾಗಿ ಈಗ ನಾವು ಹೋಗ್ತಾ ಇದ್ದೀವಿ ಸತ್ತಿಗೇರಿಗೆ. ಸತ್ತಿಗೇರಿ ಇಲ್ಲಿಂದ ಏನು ಭಾಳ ದೂರ ಆಗಂಗಿಲ್ಲ ಸ್ನೇಹಿತರೆ, ಯಾಕಂದ್ರೆ ನಾವು ಹೋಗುವಾಗ ಸತ್ತಿಗೇರಿ ದಾಟೇನ ಹೋಗಿದ್ವಿ, ಮಮದಾಪುರಕ್ಕೆ ಹೋಗೇನ ಬಂದ್ರಾಯಿತು ಅಂತ ಹೇಳಿ. ಅದೊಂದು ರೂಟ್ ಚೇಂಜ್ ಅಂತ ಹೇಳ್ಬೋದು, ಬಟ್ ನಿಯರ್ ಆಕೈತಿ. ಅದಕ್ಕೋಸ್ಕರ ನಾವೀಗ ಮತ್ತೆ ಡೈರೆಕ್ಟ ಸತ್ತಿಗೇರಿಗೆ ಬಂದ್ವಿ ನೋಡ್ರಿ. ಸತ್ತಿಗೇರಿಗೆ ಬಂದು ಸೀದಾ ಮತ್ತು ನಾವೇನು ಮಾಡಿದ್ವಿ, ಏನು ದೇವ್ರು ಕುಂದ್ರಿಸಿದ್ರಲ್ಲ ದ್ಯಾಮವ್ವ ದುರ್ಗವ್ವ ಒಂದು ಮೈದಾನದೊಳಗೆ ಕುಂದ್ರಿಸಿದ್ರು. ಅಂದ್ರೆ ಬರೋ ಮಂದಿಗೆಲ್ಲ ರಶ್ ಆಕೈತಲ್ಲ, ಸೊ ಅನುಕೂಲ ಆಗಲಿ ಅಂತ ಹೇಳಿ ದೇವಸ್ಥಾನ ಬಿಟ್ಟು ಒಂದು ಮೈದಾನದೊಳಗೆ ಕೂಡ್ಸಿದ್ರು ದೇವ್ರನ್ನ. ನಾವು ಫಸ್ಟಿಗೆನ ಅಲ್ಲಿಗೆ ಹೋಗ್ತಾ ಇದ್ವಿ ನೋಡ್ರಿ. ಇವತ್ತು ಕೊನೆ ದಿನ ಅಂತ, ಇವತ್ತು ಸೀಮಿಗೆ ಹೋಗ್ತಾಳ ದೇವ್ ದೇವಿಯರ ಅಂತ ಹೇಳಿ ಹೇಳ್ತಾ ಇದ್ರು. ಕಡೆ ದಿನ ಎಲ್ಲ ಮುಗಿಸ್ತಾರೆ ಇವತ್ತು ಜಾತ್ರೆ ಅಂತ ಹೇಳಿ. ಆದರೂ ಕೂಡ ಜನ ಇನ್ನೂ ಬರ್ತಾನೆ ಇದ್ದರು. ಅಷ್ಟೊಂದೇನು ರಶ್ ಇರಲಿಲ್ಲ. ಮಧ್ಯಾಹ್ನ ಟೈಮ್ ಬೇರೆ, ಅದ್ರಾಗ ಭಾನುವಾರ ಬೇರೆ ಆಗಿತ್ತು. ಇನ್ನೂ ವಾರದ ದಿವಸ ಆಗಿದ್ದರೆ ಸ್ವಲ್ಪ ರಶ್ ಆಕ್ಕೈತೇನೋ, ಶುಕ್ರವಾರ ಮಂಗಳವಾರ ಈ ಥರ ವಾರ ಇದ್ರೆ ಜಾಸ್ತಿ ರಶ್ ಇರ್ತಿತ್ತು ಅನ್ಸುತ್ತೆ ಸ್ನೇಹಿತರೆ. ಇವತ್ತೇನು ಅಂಥ ಪರಿ ಏನು ರಶ್ ಇರಲಿಲ್ಲ. ನಾವು ಕೂಡ ಬಂದೇವು ನೋಡ್ರಿ, ನೋಡ್ತಾ ಇರ್ಬೋದು ನೀವು. ಆದರೆ ನಮ್ಮ ತನುಗಂತೂ ತುಂಬ ನಿದ್ದೆ ಅಂದ್ರೆ ನಿದ್ದೆ ಇತ್ತು, ಒಲ್ಲೆನ ಅನ್ಲಕ್ಕಿ ಬರೋಕೆ. ಅದಕ್ಕೆ ತಮ್ಮ ಮತ್ತು ಆಕಿ ಗಾಡಿ ಒಳಗೆ ಉಳ್ಕೊಂಡ್ರೆ, ನಾನು ತಂಗಿ ಚಿಂಟು ಮಾಮಾರು ಈಗ ಹೋಗ್ತಾ ಇದ್ದೀವಿ ನೋಡ್ರಿ. ಮತ್ತು ಜಾತ್ರೆ ಅಂದಮೇಲೆ ಕೇಳ್ತೀರಿ, ಇವೆಲ್ಲ ಇರುವನ ಪಾತ್ರೆ ಪಗಡೆ ಬಳೆ ಮತ್ತು ಸಣ್ಣ ಮಕ್ಕಳ ಆಟಿಕೆ ಸಾಮಾನ ಮತ್ತು ಏನಪ್ಪ ಫಳಾರದ ಅಂಗಡಿಗಳು ಸಾಕಷ್ಟು ಇದ್ದು ಖರೆ ಇಲ್ಲೇ ಜಾತ್ರೆ ಒಳಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು. ಮತ್ತು ಊರು ಜನ ಸ್ವಲ್ಪ ಒಟ್ಟು ಇತ್ತು, ಒಂದು ಸ್ವಲ್ಪ ಇತ್ತು, ಬಟ್ ಹೊರಗಡೆಯಿಂದ ಬರೋ ಜನದಷ್ಟೊಂದು ರಶ್ ಇರಲಿಲ್ಲ. ಮತ್ತು ನಾವು ಕೂಡ ದೇವಿಗೆ ಬಂದೇವು ಅಂದಮೇಲೆ ಉಡಿ ತುಂಬಲೇಬೇಕಲ್ಲ, ಸೊ ಹೀಗಾಗಿ ಇಲ್ಲೇ ಉಡಿ ಸಾಮಾನು ಕೂಡ ಹಚ್ಚಿದ್ರು ನೋಡ್ರಿ. ತೆಂಗಿನಕಾಯಿ, ಬ್ಲೌಸ್ ಪೀಸು, ಎಲೆ ಅಡಿಕೆ, ಹೂವು, ಬಾಳೆಹಣ್ಣು ಎಲ್ಲನೂ ಇತ್ತು. ಸೊ ನಾವಿಬ್ಬರು ದೇವಿಯರಿಗೆ ಒಂದೊಂದು ಉಡಿ ಸಾಮಾನು ತೊಗೊಂಡ್ವಿ ನಾವಿಲ್ಲೇ. ಅದ ತಂಗಿ ನಾನು ಕೂಡಿನ ತೊಗೊಂಡ್ವಿ ನೋಡ್ರಿ. ಉಡಿ ತುಂಬಿದ್ವಿ, ತುಂಬ್ಸಕ್ಕೆ ತೊಗೊಂಡು ಈಗ ಹೋಗೋದಂತ ಹೇಳಿ. ತಂಗಿನೂ ಹೂವಿನ ಮಾಲೆ ತೊಗೊಂಡು ಬಂದಿದ್ಲು. ಹಾಗೇನ ಇಲ್ಲೇ ಏನೈತಿ ಉಡಿ ಸಾಮಾನು ತೊಗೊಂಡ್ವಿ ನಾವು. ಆ್ಯಕ್ಚುಲಿ ಅವ್ರ ಮನೆ ವತಿಯಿಂದ ಈಗ ಅವ್ರ ಮೈದ್ನನ ಹೆಂಡತಿ ಬಂದು ಎಲ್ಲ ಮಾಡ್ಕೊಂಡು ಹೋಗಿದ್ಲು ಇಲ್ಲಿದೆಲ್ಲನೂ. ಬಟ್ ನನಗೆ ಸಮಾಧಾನ ಆಗಲಿಲ್ಲ, ಎಲ್ಲ ತೊಗೊಂಡ್ಬಿಡು ಅಂತ ತಗೋರ್ವ ಬಂದೇವಲ್ಲ ಹೆಂಗೂ. ನಮಗೇನು ಹೇಳಿದ್ರಂದ್ರೆ ಶುಕ್ರವಾರ ಮಂಗಳವಾರ ಅಷ್ಟೇ ವಾರ ತೊ ಉಡಿ ತುಂಬ್ತಾರ, ಉಳಿದ ದಿನ ತುಂಬಂಗಿಲ್ಲ ಅಂದಿದ್ರು. ಇಲ್ಲಾಂದ್ರೆ ಮನೆಯಿಂದನೇ ಎಲ್ಲ ತೊಗೊಂಡು ಹೋಗ್ತಾ ಇದ್ವಿ ನಾವು. ಅಟ್ಲೀಸ್ಟ್ ಮಾರ್ಕೆಟ್ನಾಗಿಂದರ ಎಲ್ಲ ತೊಗೊಂಡು ಬರ್ತಾ ಇದ್ವಿ ನೀಟಾಗೆ. ಇಲ್ಲಿ ಬಂದು ನೋಡಿದರೆ ಎಲ್ಲ ತುಂಬ್ತಾರ್ರಿ ಅಂತಂದರು. ಮತ್ತು ಹೆಂಗೂ ಇಟ್ಟ ಬಿಟ್ಟಿದ್ರಲ್ಲ, ಸರಿ ಬಿಡು ಹಾಗಿದ್ರೆ ಅಂಥೇಳಿ ನಾವು ಉಡಿನೂ ತೊಗೊಂಡ್ವಿ. ತೊಗೊಂಡು ಈಗ ನೋಡಿರಿ ಈ ಥರ ಇಲ್ಲೇನೋ ಮಾಡಿದ್ರಪ್ಪ, ನನಗಿದೇನು ಅನ್ನೋದು ನನಗೆ ಎಕ್ಸಾಕ್ಟಾಗಿ ಗೊತ್ತಾಗಲಿಲ್ಲ. ಈ ಥರ ಎಲ್ಲ ಕುಡ್ಕಿ ಇಟ್ಟು ಅದಕ್ಕೆಲ್ಲ ದಾರ ಎಲ್ಲ ಸುತ್ತಿದ್ರು ನೋಡಿರಿ ಈ ಥರ ಎಲ್ಲ. ಮತ್ತು ಈ ಕಡೆ ಹಾಶ್ ಬಂದ್ರೆ ದೇವಿಯರನ್ನ ಕೂಡ್ಸ್ಯಾರ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ರು ದ್ಯಾಮವ್ವ ಮತ್ತು ದುರ್ಗವ್ವ ದೇವಿಯರು.
ನೋಡ್ತಾ ಇರ್ಬೋದು ನೀವು. ಈಗ ಆಲ್ಮೋಸ್ಟ್ ಎಲ್ಲ ಊರೊಳಗೂ ಆಗ್ತಾನೆ ಇದಾವೆ. ಹೋದ ಸರಿ ನಾವು ನರ್ಗುಂದಕ್ಕೆ ಹೋಗಿದ್ವಿ, ನೆನಪಿರ್ಬೋದು ನಿಮ್ಗೆ. ನರ್ಗುಂದದ ಬ್ಲಾಗ್ನು ಶೇರ್ ಮಾಡಿದ್ದೆ. ಅಲ್ಲಿ ಕೂಡ ದ್ಯಾಮವ್ವ ದುರ್ಗವ್ವನ ಜಾತ್ರೆ ಆಗಿತ್ತು. ಎಲ್ಲ ಊರೊಳಗೂ ಈಗ ಮೂರು ವರ್ಷಕ್ಕೊಮ್ಮೆ ಹೀಗೆಲ್ಲ ಆಗ್ತಾ ಇದ್ದಾವೆ. ನಮ್ಮ ಧಾರವಾಡದಾಗ ಇಪ್ಪತ್ತೆರಡು ವರ್ಷದ ನಂತರ ಆಗಿತ್ತು, ಅದನ್ನು ಕೂಡ ಶೇರ್ ಮಾಡಿದ್ದೆ. ಈ ಒಂದು ಜಾತ್ರೆಗೆ ಪ್ರತಿ ಹೆಣ್ಮಕ್ಳು ಅಂದ್ರೆ ಆ ಊರಿನ ಹೆಣ್ಣು ಮಕ್ಕಳು ತಪ್ಪದ ಬರಲೇಬೇಕು ಈ ಜಾತ್ರೆಗೆ. ಇಲ್ಲ ಅಂದ್ರೆ ಅವ್ರಿಗೆ ಬರಕ್ಕೆ ಬರೋದಿಲ್ಲ ಅಂತ, ಮೂರು ವರ್ಷ ಊರಿಗೆ ಬರಕ್ಕೆ ಬರೋದಿಲ್ಲ ಅಂತ ಈ ರೀತಿ ಎಲ್ಲ ಇರ್ತೈತಿ. ದೇವ್ರು ಮಾಡಿದಂಥದ್ದು ಚಲೋ ಅದ. ಅಟ್ಲೀಸ್ಟ್ ಹಿಂಗೆ ಹೇಳಿದ್ರೆ ಬರ್ತಾರ ತವ್ರ ಮನೆಗೆ ಅಂತೇಳಿ. ಸೊ ಆ ರೀತಿಯಾಗಿ ನಂಬಿಕೆ ಮತ್ತು ನಡೆದು ಬಂದಂಥದ್ದು ನೋಡ್ರಿ ಅದು. ಹೀಗಾಗಿ ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಪದ್ಮ ಎಲ್ಲರೂ ಅವರು ಮತ್ತು ಅವ್ರ ಊರಲ್ರಿ ಇದು, ತವ್ರ ಮನೆ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರ ತವ್ರ ಮನೆ ಸತ್ತಿಗೇರಿ. ಅದಕ್ಕೋಸ್ಕರ ಅವರು ಎಲ್ಲರೂ ಬಂದು ಹೋಗ್ಯಾರ. ಈಗ ಸೊಸೆ ಎಲ್ಲ ಸೊಸೆ ಆದ್ದರಿಂದ ಇವ್ರು ನಮ್ಮ ತಂಗಿಯವರು ಈಗ ಬಂದ್ರು ನೋಡ್ರಿ ಇಲ್ಲಿ. ಮತ್ತು ಅವ್ರ ಜೊತೆಗೆ ನನಗೂ ಬಿಡ್ಲೇನೆ ಇಲ್ಲ, ಬಾ ಹೋಗಿ ಬರೋಣ ಬಾ ಹೋಗಿ ಬರೋಣ ಅಂದ್ರೆ ಸರಿ ಬಿಡು ಹೋಗೋಣ, ನನ್ನ ಸ್ನೇಹಿತರಿಗೂ ಶೇರ್ ಮಾಡ್ದಂಗೆ ಆಗ್ತೈತಿ, ನಡಿ ಬರ್ತೀನಿ ನಾನು ಅಂಥೇಳಿ. ನಮಗೂ ಯಾವ್ದಾರ ಒಂದು ಸ್ಪೆಷಲ್ ವಿಡಿಯೋ ಸಿಗ್ತೈತಂದ್ರೆ ಅದು ನಮ್ಮ ಕೆಲಸ ಅಲ್ರಿ, ನಾವು ರೆಡಿ ಆಗಿಬಿಡ್ತೀವಿ, ನಡ್ರಿ ವಾ ಹೋಗು ನಂಗಾರ. ನೋಡೋರ್ಗಿನೂ ನನ್ನ ಸ್ನೇಹಿತರಿಗೆ ಸ್ವಲ್ಪ ಬೇರೆ ಒಂದೇನೋ ಒಂದು ಹೊಸ ವಿಡಿಯೋ ನೋಡೋಕೆ ಸಿಗ್ತೈತಿ, ಇಲ್ಲಾಂದ್ರೆ ನಂದು ಬರೀ ರೂಟೀನೇ ನೋಡೋದಾಗ್ತೈತಿ ಅವ್ರು ಅಂಥೇಳಿ. ಹಿಂಗೆ ಅನುಕೂಲ ಆದಾಗ ನೋಡ್ರಿ ನಂದೆಲ್ಲ ಬಿಟ್ಟು ನಾನು ಏನು ಮಾಡಿಬಿಡ್ತೀನಿ, ಅವ್ರ ಜೊತೆ ರೆಡಿಯಾಗಿ ಬಂದುಬಿಡ್ತೀನಿ. ನನ್ನ ಡ್ಯೂಟಿ ಅಲ್ರಿ, ಹೀಗಾಗಿ ಕ್ಯಾಮ್ರಾ ಹಿಡ್ಕೊಂಡು ಬಂದ ಬಿಡ್ತೀನಿ ನೋಡ್ರಿ ನಾನು. ಇದಕ್ಕೆ ನೀವೇನಂತೀರಿ ಖಂಡಿತವಾಗ್ಲೂ ತಿಳಿಸ್ರಿ. ಇಲ್ಲ ನೀವಂತಿರ್ಬೋದು ಏನು ಎಲ್ಲಿ ಹೋಗ್ತಾರಲ್ಲೆಲ್ಲ ವಿಡಿಯೋ ತೊಗೋತಾರಂಥೇಳಿ. ಇದು ನನ್ನ ಜಾಬ್ ರೀ, ಇದು ನನ್ನ ಉದ್ಯೋಗ, ಇದನ್ನು ನಾನು ಮಾಡಲೇಬೇಕು, ಅದಕ್ಕೋಸ್ಕರ ನಾನು ಮಾಡ್ತೀನಿ ನೋಡಿರಿ ಸ್ನೇಹಿತರೆ. ಮತ್ತು ಅಲ್ಲಿಂದ ಬಂದ್ವಿ, ಸ್ವಲ್ಪ ದೂರದಲ್ಲೇ ಕರಿಸಿದ್ದೇಶ್ವರ ದೇವಸ್ಥಾನ ಐತಂತ ಸತ್ತಿಗೇರಿದ. ನಮ್ಮ ಮಾಮಾರಿಗೆ ಗೊತ್ತಲ್ಲ, ಬರ್ರಿ ಅಜ್ಜರ ದರ್ಶನನೂ ಮಾಡ್ಕೊಂಡು ಹೋಗೋಣ ಹೆಂಗೂ ಬಂದೇವು ಅಂಥೇಳಿ. ವಾಕೇಬಲ್ ಡಿಸ್ಟೆನ್ಸ್ ಇತ್ತು, ಅಲ್ಲಿಂದ ಇಲ್ಲಿಗೆ ನಡ್ಕೊಂತ ಬಂದ್ವಿ. ಬಟ್ ಬಿಸಿಲು ಒಳಗೆಲ್ಲ ಸ್ವಲ್ಪ ಹೈರಾಣಾದ್ವಿ ಅಂತಲೇ ಹೇಳ್ಬೋದು. ಮತ್ತು ವೆಹಿಕಲು ಬರಂಗಿಲ್ಲ ರೀ ಇಲ್ಲಿ, ಟೂ ವೀಲರ್ ಬರ್ತಾವೆ, ಕಾರ್ ಬರಂಗಿಲ್ಲ ಒಳಗಡೆ. ಹಂಗೆ ಆರಾಮ ಇಲ್ಲೇ ಐತಿ ಇಲ್ಲೇ ಐತೆ ಅಂದ್ರೆ ಮಾಮಾರು ಹಂಗೆ ಬಂದ್ವಿ. ದರ್ಶನ ಆಯಿತು, ಪೂಜಾರಿನೂ ಇದ್ದರು ಅಲ್ಲೇನೆ. ಮಧ್ಯಾಹ್ನ ಆದರೂ ಕೂಡ ದರ್ಶನ ಆಯಿತು ಕರಿಸಿದ್ದೇಶ್ವರದ ಸ್ವ ದೇವ್ರದ್ದು. ಮತ್ತು ದರ್ಶನ ಮಾಡಿಕೊಂಡು ಇಲ್ಲೇನು ಕಾಯೋದು ಏನು ಮಾಡಿಸ್ಲಿಲ್ಲ, ಹಂಗೆ ದರ್ಶನ ಮಾಡಿಕೊಂಡು ದಕ್ಷಿಣೆ ಹಾಕಿ ನೋಡ್ರಿ ಡೊಳ್ಳು ನೋಡ್ರಿ, ಇವು ನಮ್ಮ ಕುರುಬರು ಡೊಳ್ಳ್ರಿ ಇವು. ಎಲ್ಲಿ ನೋಡಿದ್ರು ನಿಮಗೆ ಕಂಡ ಕಾಣ್ತಾವು ನಮ್ಮ ದೇವಸ್ಥಾನದೊಳಗೆ. ಮತ್ತು ಡೊಳ್ಳು ಕುಣಿತ, ಹೆಜ್ಜೆ ಮಜಲು ಇವೆಲ್ಲ ನಾವು ಭಾಳ ನೋಡ್ರಿ ನಮ್ಮ ಕಡೆ ಎಲ್ಲ ನೋಡ್ರಿ ಎಷ್ಟೊಂದು ಕಟ್ಟ್ಯಾರ, ಮತ್ತು ಮ್ಯಾಲೂ ಕಟ್ಟ್ಯಾರ ನೋಡ್ರಿ ಡೊಳ್ಳುಗಳ್ರಿ ಇವು. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಮೇಲೇನು ಕಟ್ಟ್ಯಾರ, ಎಷ್ಟು ಕೊಂಡದಾವ ನೋಡ್ರಿ. ಮತ್ತು ಹಿಂಗೇನಾರ ಮನ್ಯಾಗ ಕಾರ್ಯ ಅದು ಆದರೆ ಹಿಂಗೆ ದೇವಸ್ಥಾನದಿಂದ ಡೊಳ್ಳು ತೊಗೊಂಬಂದು ಬರ್ರಿ ಅಂದಿರ್ತಾರೆ. ಹಿಂಗೆಲ್ಲ ಹೋಗಾಕದು ಬೇಕೇ ಬೇಕಾಗ್ತಾವ್ರಿ. ನಮ್ಮ ದುರ್ಗಮ್ಮನ ಗುಡಿಯಾಗೂ ಭಾಳ ಅಂದ್ರೆ ಭಾಳ ಅದಾವು, ಯಾಕಂದ್ರೆ ಹೋಗಬೇಕ್ರಿ. ಈಗ ನಾವು ನೋಡ್ರಿ ನಮ್ಮ ಮನೆ ಓಪ್ನಿಂಗಿಗೂ ಕರ್ಸಿದ್ವಿ ದುರ್ಗಾದೇವಿಗೆ, ಬಂದಿದ್ರು. ಅವತ್ತಂತೂ ಇಷ್ಟಿದ್ವಲ್ಲ, ನನಗೆ ಡೊಳ್ಳ ಡೊಳ್ಳಿತ್ತು, ಅದನ್ನು ಬಾರ್ಸೋರು ಸಿಗಲಿಲ್ಲ ಅಂತ ಹಿಂಗಾಗಿ ಡೊಳ್ಳು ಬಂದಿದ್ದಿಲ್ಲ ನನ್ನ ಮನೆ ಓಪ್ನಿಂಗಿಗೆ. ಇಲ್ಲಾಂದ್ರೆ ಅದನ್ನೂ ಶೇರ್ ಮಾಡ್ತಿದ್ದೆ ನಿಮಗೆ. ನೋಡಿದ್ರೆ ನೀವು ಬೆತ್ತ, ದುರ್ಗಾದೇವಿ ಬೆತ್ತ ಅಷ್ಟಾಗಿ ತೊಗೊಂಡು ಪೂಜಾರಿ ಬಂದಿದ್ದರು. ಈ ರೀತಿ ದೇವಸ್ಥಾನದೊಳಗೆಲ್ಲ ಇಟ್ರು ಹೀಗೆಲ್ಲ ಮನೆಯೊಳಗೆ ಏನಾದರೂ ಫಂಕ್ಷನ್ ಆದ್ರೆ ದೇವ್ರು ತೊಗೊಂಡು ಬರ್ರಿ ಅಂದ್ರೆ ಬರ್ತಾರೆ ನೋಡ್ರಿ. ಅದೊಂದು ಆಶೀರ್ವಾದ ಅಂತೇಳಿ, ಒಂದು ಹೆಚ್ಚಿನ ಒಂದು ದೇವ್ರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂಥೇಳಿ. ಸೊ ಅಲ್ಲಿಂದ ಬಂದ್ವಿ. ಬಂದು ಇಲ್ಲೇ ಹೊಳ್ಳಿ ಇಲ್ಲೇ ಬರ್ಬೇಕ್ರಿ. ಕರ್ಸಿದ್ದೇಶ್ವರಿಗೆ ಹೋಗಿ ನಾವು ಮತ್ತೆ ಏನು ದ್ಯಾಮ ದುರ್ಗವ್ವನ ಕಡೆ ಬಂದಿದ್ವಲ್ಲ ಅಲ್ಲೇ ಬಂದ್ವಿ. ಅಲ್ಲೇ ಇದ್ರ ತಮ್ಮ ಶಿಸ್ತು ಭಂಡಾರ ಗೊಜ್ಬಿಟ್ಟಾರ ನೋಡ್ರಿ ತಮ್ಮಾಗ ಮತ್ತು ಗಾಡಿಗೆ. ಜಾತ್ರೆ ಎಲ್ಲ ಏನು ಮಾಡೋಕೆ ಬರಂಗಿಲ್ಲ. ಮತ್ತು ಇಲ್ಲಿ ತಂಗಿ ಏನೈತಲ್ಲ ಎಲ್ಲ ಮೂರು ಮನೆಗೂ ಪಳಾರ ಹಾಕ್ಸಾಕ್ತಾಳೆ ನೋಡ್ರಿ. ಜಾತ್ರೆಗೆ ಬಂದರೆ ಈ ಫಳಾರ್ ಫಿಕ್ಸ್ ನೋಡ್ರಿ. ಅದ್ರಾಗ ಗಟ್ಟಿ ಚುರ್ಮರಿ ತೊಗೊಳಕತ್ತಾಳ. ಪಳಾರ ಅಂದ್ರೆ ನಾವು ಗಟ್ಟಿ ಚುರ್ಮರಿನ ತೊಗೋತೀವಿ ರೀ. ಮನ್ಯಾಗಂತೂ ನಾರ್ಮಲಾಗಿ ನಾವು ಯೂಸ್ ಮಾಡೋದು ಪಳ್ ಚುರ್ಮರಿನ. ಬಟ್ ಈಗ ದೇವಸ್ಥಾನ ಜಾತ್ರೆಗೆ ಬಂದಲ್ಲಿ ಪಳಹಾರ ಅಂದ್ರೆ ಗಟ್ಟಿ ಚುರ್ಮರಿ, ಬೆಂಡ ಬೆತ್ತಾಸ, ಖಾರ್ದಾನಿ ಇವೆಲ್ಲ ಫಿಕ್ಸ್ ರೀ ಇವು. ಹೀಗಾಗಿ ನನ್ನ ಮನೆಗೂ ಹಾಕ್ಸಕತ್ತಿದ್ಲ, ನಾ ಬ್ಯಾಡ ಬಿಡುವ ಅಂದ್ರೂ ಕೇಳಲಿಲ್ಲ. ಮೂರು ಒಟ್ಟು ಮೂರು ಏನಂದ್ರೆ ಪಳಹಾರನ ಕಟ್ಟಿಸ್ಕೊಂಡ್ಲು ನೋಡ್ರಿ ಇಲ್ಲಿ. ಸೊ ನಂತರ ಕಬ್ಬಿನ ಹಾಲು ಕುಡಿಯೋಣ, ಬಿಸಿಲು ಭಾಳ ಐತಿ ಅಂತಂದ್ಲೆ. ಬಟ್ ಅಲ್ಲಿ ಸರಿ ಇರಲಿಲ್ಲ, ಅಂದ್ರೆ ಅಷ್ಟು ಸ್ವಚ್ಛ ಇರಲಿಲ್ಲ ಸ್ನೇಹಿತರೆ. ಹೀಗಾಗಿ ನಾನು ಬೇಡ ಅಂಥೇಳಿ ಇದನ್ನು ಮಾಡಿದೆ. ಹೆಂಗೂ ನಾವು ಅದು ಊಟನೂ ಮಾಡಿದ್ವಲ್ಲ ಮಮದಾಪುರದೊಳಗೆ, ಇದನ್ನು ಕುಡ್ದಿದ್ವಿ ಅಂಬ್ಲಿ ಮಸ್ತಾಗೆ. ಹೊಟ್ಟಿಗೆ ಹಿತ ರೀ ಅಂಬ್ಲಿ, ಜೋಳದ ಅಂಬ್ಲಿನ ಮಾಡಿದ್ರು ಅವರು. ಮಸ್ತ್ ಅಂದ್ರೆ ಮಸ್ತಾಗಿತ್ತು. ದೇವ್ರ ಪ್ರಸಾದನೂ ಆತು, ಊಟನೂ ಆಯ್ತು, ಮಸ್ತ್ ಆತು ನೋಡ್ರಿ. ಓ ಮತ್ತು ನಾಷ್ಟ ಮಾಡಿನೂ ಲೇಟ್ ಆಗಿದ್ದಿಲ್ಲ ನಾವು, ಆದರೂ ಪ್ರಸಾದ ಬಿಡೋಕೆ ಬರೋಂಗಿಲ್ಲ, ಅಂಬ್ಲಿ ಅನ್ನೋತ್ಲೇನೂ ಬಿಡೋಕೆ ಬರೋಂಗಿಲ್ಲ. ಹೀಗಾಗಿ ಕುಡಿದ್ವಿ ಅಲ್ಲೇ. ನಂತರದಲ್ಲಿ ಬ್ಯಾಡ ಬಿಡು ಅಂತಂದೆ. ಮತ್ತು ಸ್ನ್ಯಾಕ್ಸ್ ಇಟ್ಕೊಂಡು ಬಂದಿದ್ಲು. ಇವು ಆ್ಯಕ್ಚುಲಿ ಅಶೋಕ್ ಮಾಮ ಬಂದಿದ್ರಲ್ಲ ಅವತ್ತು, ಎಷ್ಟಕ್ಕೊಂದು ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ರು. ಮಾರನೇ ಸಂಜೆಗೆ ಹೋಗ್ಬಿಟ್ರಲ್ರಿ ಅವರು, ಏನು ತೊಗೊಂಡು ಹೋಗಿಲ್ಲ. ನಮಗೂ ಲಕ್ಷ್ಯಕ್ಕೆ ಬರಲಿಲ್ಲ ಹುಡುಗರಿಗೆ ಕೊಟ್ಟು ಕಳ್ಸೋಕೆ. ಮತ್ತು ಇದು ಅವ ಅವನು ಸ್ವಲ್ಪ ಬಾಡಿಸಿದ್ರಾತು ಗಾಡಿ ಒಳಗೆ ಅಂಥೇಳಿ ಒಂದು ಬನಾನಾ ಚಿಪ್ಸ್ ಪ್ಯಾಕೆಟ್ ಇಟ್ಕೊಂಡು ಬಂದಿದ್ಲ. ಈಗ ಅದನ್ನು ತಕ್ಕೊಂಡು ನೋಡ್ರಿ. ಅಲ್ಲಿಂದ ನಾವು ನಮ್ಮ ಮಾಮಾರು ಆಗ್ಬೇಕ್ರಿ ಇವರು. ಅಂದ್ರೆ ನಮ್ಮ ಮಾಮಾರು ಏನದಾರಲ್ಲ ನನ್ನ ತಂಗಿ ಗಂಡ, ಅವ್ರು ದೊಡ್ಡಪ್ಪ ಅವ್ರ ಮಗ ಆಗ್ಬೇಕು, ಅವ್ರಿಗೆ ಅಣ್ಣ ಆಗ್ಬೇಕು ಇವ್ರು, ನಮಗೆ ಮಾಮಾರು ಆಗ್ಬೇಕು. ಅವ್ರ ಮನೆಗೆ ಬಂದೇವು ನೋಡ್ರಿ ನಾವು. ಎಲ್ಲೇ ಬಿಸಿಲೊಳಗೆ ಮಧ್ಯಾಹ್ನ ಟೈಮ್ ಮಲ್ಕೊಂಡಿರ್ತಾರೋ ಏನು ಡಿಸ್ಟರ್ಬ್ ಮಾಡೋದು ಅನ್ಕೊಂಡನ ಬಂದ್ವಿ. ಪಾಪ ಇಲ್ಲ, ಅವರು ಜಾತ್ರೆ ಅಲ್ರಿ, ಜಾತ್ರೆ ಕೊನೆ ದಿನ ಇವತ್ತು. ಎಲ್ಲ ಮಕ್ಕಳು ಮೊಮ್ಮಕ್ಕಳು ಸೊಸೆಯರು ಎಲ್ಲರೂ ಇದ್ದರು, ಎಲ್ಲರೂ ಕೂತಿದ್ರು ಮಾತಾಡ್ಕೋತ. ಅದ್ರಾಗ ಈ ಅವಿ ವಿಡಿಯೋ ನೋಡ್ತಾಳಂತ. ಸೊ ಇವ್ರು ಯೂಟ್ಯೂಬ್ ಮಾಡ್ತಾರಲ್ಲ ಅವರು ಅಂತಂದ್ಲ, ಬಾರವ್ವ ಮಾತಾಡ್ಸೋಣ, ನಾವು ಎಲ್ಲ ಮನೆಯವ್ರು ದೇವ್ ಬಾ, ಹೊರಗ್ನವ್ರೇನಿಲ್ಲ ಅಂತ ಕರೆದೆ. ಪಾಪ ಆಕಿ ನಾಚ್ಕೊಂಡು ಒಳಗೆ ಹೋಗ್ಬಿಟ್ಲು. ಸೊ ಏನು ತಪ್ಪಿಗೆ ಹಾಕೊಂಡು ಕೂತಾರಲ್ರಿ ಅವರ ಮಾಮಾರ್ರಿ, ಮಾದೇವ್ ಮಾಮ ಅಂತ ಹೇಳಿ. ಅವ್ರ ಬಾಜು ಈ ಕಡೆ ಅವ್ರ ಮನೆಯವ್ರು ನೋಡ್ರಿ ಇವ್ರು. ಖುಷಿ ಅನ್ನಿಸ್ತು ಅವ್ರ ಮನೆಗೂ ಬಂದ. ಯಾಕಂದ್ರೆ ನಮ್ಮ ಕಡೆ ಏನೋ ಫಂಕ್ಷನ್ ಆಗಲಿ ಹೇಳಿದ್ರೆ ಮಾಮಾರು ಒಟ್ಟು ತಪ್ಸಂಗಿಲ್ಲ. ಅವ್ರೊಬ್ರರಾಗಲಿ ಬಂದು ಎಲ್ಲ ಫಂಕ್ಷನ್ ಅಟೆಂಡ್ ಆಗಿ ಎಲ್ಲರನ್ನೂ ಭೇಟಿಯಾಗಿ ಬಂದಿರ್ತಾರೆ. ಹಿರಿಯರು ಅನ್ಬೋದು, ಈಗ ಸತ್ತಿಗೇರಿ ವತಿಯಿಂದ ಅವರ ಹಿರಿಯರು ಅನ್ಬೋದು ನೋಡ್ರಿ. ಈಗ ಹೀಗಾಗಿ ಈಗ ಅವ್ರನ್ನ ನಾವು ಅವ್ರ ಊರೊಳಗೆ ಅವ್ರ ಮನೆಗೆ ಬಂದು ಭೇಟಿಯಾಗಿದ್ದ ನಿಜವಾಗ್ಲೂ ಖುಷಿ ಅನ್ನಿಸ್ತು. ನಾವು ಅರ್ಮನ್ಸ್ಲೇನ ಬಂದ್ವಿ, ಕರೆ ಹೇಳ್ಬೇಕಂದ್ರೆ ಬ್ಯಾಡ ಬಿಡು ಹೋಗೋಣ ಬರ್ರಿ, ನಾವು ಇನ್ನು ಬೆನ್ಕಟ್ಟಿಗೆ ಹೋಗಬೇಕು, ಮತ್ತು ಅವರು ಇನ್ನೂ ಮಲಗಿರ್ತಾರೋ ಏನೋ ಮಧ್ಯಾಹ್ನ ಟೈಮ್ ಅಂದ್ಕೊಂಡು ಅರ್ಮನ್ಸ್ಲೇನ ಬಂದ್ವಿ. ಬಟ್ ಬಂದಿದ್ದು ಚಲೋ ಆತಂತ ಅನ್ನಿಸ್ತು, ಖುಷಿ ಆಯ್ತು, ಅವ್ರಿಗೂ ಖುಷಿ ಅನ್ನಿಸ್ತು ಎಲ್ಲರೂ ನಾವು ಬಂದಿದ್ದು. ಸೊ ಹಂಗೆ ಕೂತ್ವಿ, ಚಹಾ ಮಾಡಿದ್ರು, ಊಟ ಮಾಡಂದ್ರೆ ಹೋಳ್ಗೆ ಮಾಡೀವಿ ಬರ್ರಿ ಊಟ ಮಾಡಿರಿ ಅಂತ. ಇಲ್ರಿ ಮಮದಾಪುರದಾಗ ಪ್ರಸಾದ ಊಟ ಮಾಡಿ ಬಂದೇವು ನಾವು ಅಂತಂದ್ವಿ. ಹಂಗೆ ಇರ್ತಾವಲ್ರಿ ಎಲ್ಲರೂ ಭೇಟಿ ಆದಾಗ ಹಿಂದಿಂದು ಮುಂದಿಂದು ಎಲ್ಲ ಅದೇ ಮಾತುಗಳು ನಡೆದಿದ್ವು. ಅದೆಲ್ಲ ಭೇಟಿಯಾಗಿ ಮತ್ತು ಯಾರ ಮನೆಗೂ ಹೋಗಲಿಲ್ಲ, ಯಾಕಂದ್ರೆ ಎಲ್ಲರೂ ಅಲ್ಲೇ ಮಮದಾಪುರಕ್ಕೆ ಬಂದಿದ್ರು, ಗೊತ್ತೈತೆ ನಿಮ್ಗೆ. ಹೀಗಾಗಿ ನಾವು ಡೈರೆಕ್ಟ್ ಅಲ್ಲಿಂದ ಸೀದಾ ಬೆನ್ಕಟ್ಟಿಗೆ ಬಂದೀವಿ ರೀ. ಸತ್ತಿಗಿರಿಯಿಂದ ಬೆನ್ಕಟ್ಟಿನೂ ಏನು ಭಾಳ ದೂರ ಆಗಂಗಿಲ್ಲ, ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಹೀಗಾಗಿ ನಾವೀಗ ಡೈರೆಕ್ಟಾಗಿ ಬೆನ್ಕಟ್ಟಿಗೆ ಬಂದ್ವಿ. ಸ್ವಲ್ಪ ಅವಸರ ಅವಸರ್ಲೇನ ಬಂದ್ವಿ ಅಂತ ಹೇಳ್ಬೋದು, ಯಾಕಂದ್ರೆ ಇಲ್ಲೊಂದು ಮದುವೆ ಅಟೆಂಡ್ ಆಗೋದಿತ್ತು ನಮ್ಗೆ, ಅದಕ್ಕೋಸ್ಕರ ಮತ್ತು ಮದುವೆ ಮುಗಿದ ಮೇಲೆ ಹೋಗೋದು ಸರಿ ಅನ್ಸಂಗಿಲ್ಲ. ಆದರೂ ಕೂಡ ಮೂರು ಗಂಟೆ ಮೂರುವರೆ ಆಗ್ತಾನೆ ಬಂದಿತ್ತು, ಬಂದ್ವಿ. ನೋಡ್ತಾ ಇರ್ಬೋದು ಈಗ ನಾವು ಹೋಗ್ತಾ ಇದ್ದೀವಿ ನಮ್ಮ ಊರೊಳಗೆ. ಎಷ್ಟು ಖಾಲಿ ಖಾಲಿ ಅನ್ನಿಸ್ತೈತಲ್ಲ, ನೀವು ಜಾತ್ರೆ ಒಳಗೂ ನೋಡಿ ನೋಡಿರ್ತೀರಿ. ಈಗ ನೋಡ್ರಿ ನಮ್ಮ ಊರು ಎಷ್ಟು ಖಾಲಿ ಐತೆ ಅಂತೇಳಿ, ಅದ್ರಾಗ ಭಾನುವಾರ ಬೇರೆ, ಇನ್ನೂ ಕೂಡ ಖಾಲಿನೇ ಇತ್ತಂತ ಹೇಳ್ಬೋದು. ಸೊ ನಾವು ಸೀದಾ ಈಗ ದೇವಸ್ಥಾನಕ್ಕೆ ಬಂದ್ವಿ, ಯಾಕಂದ್ರೆ ಮದುವೆ ಇರೋದು ದೇವಸ್ಥಾನದೊಳಗನೆ. ನಮ್ಮ ತಾಯಿಯವ್ರ ಮನೆ ಏನೈತಲ್ಲ ಈಗ ಬನ್ಕಟ್ಟಿ ಒಳಗೆ ಜಾತ್ರೆಗದು ಬಂದಾಗ ನೋಡಿರಿ ನೀವು, ಆ ಮನೆ ಪಕ್ಕದ ಮನೆಯವರ ಮಗನ ಮದುವೆ ಇವತ್ತು. ಅವರು ಧಾರವಾಡದಲ್ಲಿ ಜಾಬ್ ಕೂಡ ಮಾಡ್ತಾನೆ ಮದುಮಗ. ಅವರು ಅಲ್ಲೇನ ಬಂದು ಮನೆಗೆ ಬಂದು ನನ್ನ ಮನೆಗೆ, ತಂಗಿ ಮನೆಗೆ, ಅವ್ವ ಮನೆಗೆ, ಎಲ್ಲರ ಮನೆಗೂ ಬಂದು ಕಾರ್ಡ್ ಕೊಟ್ಟು ಇನ್ವೈಟ್ ಮಾಡಿ ಬಂದಿದ್ದರು. ಹೀಗಾಗಿ ಬರಲೇಬೇಕಾಯ್ತು ನೋಡ್ರಿ. ನೋಡ್ತಾ ಇರ್ಬೋದು ಎಲ್ಲ ಫ್ರೆಂಡ್ಸು ಕೇಕ್ ತಂದಿದ್ರು, ಕೇಕ್ ಕಟಿಂಗ್ ಮಾಡಿಸ್ತಾಯಿದ್ರು ಮದುಮಕ್ಕಳಿಗೆ. ಫುಲ್ ಬ್ಯುಸಿ ಇದ್ರು ಅವರು. ಸರಿ ಬಿಡು, ಎಲ್ಲ ಫ್ರೆಂಡ್ಸದೆಲ್ಲ ಮುಗಿದ್ಮೇಲೆ ನಾವು ಮದುಮಕ್ಳ ಕಡೆ ಹೋದ್ರಾಯಿತು ಅಂಥೇಳಿ ಇನ್ನೇನು ನಾವು ದರ್ಶನಕ್ಕೆ ಹೋಗ್ತಾ ಇದ್ವಿ. ಅಷ್ಟ್ರೊಳಗಂದ್ರೆ ಕಾಕ ಸಿಕ್ಕರು ನಮ್ಗೆ, ಪುಂಡ್ಲಿ ಕಾಕ. ಇವು ಸಂಡೇ ಆದ್ದರಿಂದ ಅವರು ಕೂಡ ಗುಡಿ ಒಳಗನೆ ಇದ್ದರು, ಭೇಟಿ ಆದರು. ಇಲ್ಲಾಂದ್ರೆ ಡೈಲಿ ಡ್ಯೂಟಿಗೆ ಹೋಗಿರ್ತಾರೆ ಅವರು. ಎಮ್ ಆರ್ ಇದ್ದಾರೆ, ಮೆಡಿಕಲ್ ರಿಪ್ರೆಸೆಂಟೇಟಿವ್ ಅದಾರ ಅವರು. ಹೀಗಾಗಿ ನಮಗೆ ಸಿಗೋದು ರೇರ್ ಅಂತಲೇ ಹೇಳ್ಬೋದು. ಇವತ್ತು ಭಾನುವಾರ ಆದ್ದರಿಂದ ಭೇಟಿ ಆದರು. ನಡ್ರಿ ಮನೆಗೆ ಹೋಗೋಣ ಅಂದರು. ಇರಲಿ ಬಿಡು ಕಾಕ, ಭಾಳ ಲೇಟ್ ಆಗೈತಿ. ಅದ್ರಾಗ ತಂಗಿ ಬಂದು ಮತ್ತು ನೈಟ್ ಶಿಫ್ಟು ಕೂಡ ಹೋಗೋದಿತ್ತು ಸ್ನೇಹಿತರೆ. ಹೀಗಾಗಿ ಇರಲಿ ಕಾಕ ಮತ್ತೆ ಬರ್ತೀವಿ ತಗೋ ಅಂಥೇಳಿ. ಈಗ ಸರಿ ಬಿಡು ಹೋಗಿ ಬಂದ್ರೇನ ಅಂತಂದ್ರೆ, ಇಲ್ಲ ಅಲ್ಲೆಲ್ಲ ಎಲ್ಲ ಫ್ರೆಂಡ್ಸ್ ಎಲ್ಲ ಇದನ್ನು ಮಾಡಕತ್ತಾರ, ಅವರು ಪಾರ್ಟಿ ಮಾಡತ್ತಾರ, ಬ್ಯಾಡ ಬಿಡು ಈಗ ನಾವೀಗ ಮೊದಲು ಏನು ಮಾಡೋಣ ಅಂದ್ರೆ ದೇವಿ ದರ್ಶನ ಮಾಡ್ಕೊಂಬರೋಣ ಅಂಥೇಳಿ ನಾವೀಗ ದುರ್ಗಾದೇವಿ ದರ್ಶನಕ್ಕೆ ಹೋಗ್ತೀವಿ ನೋಡ್ರಿ. ನಾವು ನಮ್ಮ ಮಾಮಾರಿಗೆ ವೇಟ್ ಮಾಡ್ತಾಯಿದ್ವಿ, ಅವ್ರ ಫ್ರೆಂಡ್ ಯಾರೋ ಸಿಕ್ಕಿದ್ರೆ ಮಾತಾಡ್ತಾ ನಿಂತ್ಬಿಟ್ಟಿದ್ರು ಅವ್ರು. ಸೊ ಅವ್ರು ಬರೋವರೆಗೆ ನಿಂತ್ವಿ. ಅವ್ರು ಬಂದಾದ ನಂತರ ನಾವೀಗ ದೇ ಇದಕ್ಕೆ ದೇವಸ್ಥಾನಕ್ಕೆ ಹೋಗೋದಂಥೇಳಿ. ದುರ್ಗಾದೇವಿ ಗುಡಿನೂ ಅದೇ ಹೇಳಿದ್ನೆಲ್ಲ, ವಾರನೂ ಇರಲಿಲ್ಲಲ್ಲ, ಸೊ ಇಲ್ಲಿನೂ ಕೂಡ ಅಷ್ಟೇನು ರಶ್ ಇರಲಿಲ್ಲ ಸ್ನೇಹಿತರೆ. ಈಗ ನಾವು ಹೋಗ್ತಾ ಇದ್ದೀವಿ. ಇಲ್ಲೇ ಬಂದ್ವೆಲ್ಲ, ಎಲ್ಲರೂ ಕೂಡ ಕೂತಿದ್ರು. ಊರನ್ನ ಮದ್ವೆ ಎಲ್ಲ ಹಳ್ಳಿ ಒಳಗಂತೂ ಗೊತ್ತೈತೆ ನಿಮ್ಗೆ, ಮನೆ ಮದ್ವೆ ಮಾಡ್ದಂಗೆ ಮಾಡ್ತಾರೆ ಎಲ್ಲರೂ ಸೇರಿ. ಎಲ್ಲರೂ ನೋಡ್ರಿ ಭೇಟಿ ಆದರು, ಎಲ್ಲರೂ ಆಶಾಡ್ತಾಯಿದ್ರು, ಏನು ಯಾವಾಗ ಬಂದಿರಿ ಏನು ಅಂಥೇಳಿ. ನಮ್ಮ ಮಾಮಾರಿಗೆಲ್ಲ ಭಾಳ ಮಾವಾರ ಅಕ್ಕಾರಂತವ್ರು, ಸೊ ಅವರಂತೂ ಭಾಳ ಕಾಡಿಸ್ತಾಯಿದ್ರು ಮಾಮಾರಿಗೆ. ಖುಷಿ ಅನ್ನಿಸ್ತೈತಿ ಎಲ್ಲರೂ ಹಿಂಗೆ ಭೇಟಿ ಆದಾಗ ಮಾಡಿದಾಗ ನಿಜವಾಗ್ಲೂ. ಸೊ ಈ ರೀತಿಯಾಗಿ ಇಲ್ಲಿನೂ ಕೂಡ ನಡೀತು ನೋಡ್ರಿ. ಮತ್ತು ಬ್ಲಾಗ್ಸ್ ಹೆಂಗೆ ಬರಾಕತ್ತಾವು ಮತ್ತು ಈ ಒಂದು ಬ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋನ ಫುಲ್ಲಾಗಿ ನೋಡಿರಿ. ನೀವು ಫುಲ್ ನೋಡಿದರೆ ನಮಗೂ ಕೂಡ ಏನಂದ್ರೆ ಇಂಪ್ರೆಷನ್ ಚಲೋ ಬರ್ತೈತಿ. ಮತ್ತು ಯೂಟ್ಯೂಬ್ನು ರೆಕಮೆಂಡ್ ಮಾಡ್ತೈತಿ ಬೇರೆಯವ್ರಿಗೂ ನೋಡಲಿಕ್ಕೆ, ಜಾಸ್ತಿ ಜನರಿಗೆ ಏನು ಮಾಡ್ತೈತೆ ಅಂದ್ರೆ ಶೇರ್ ಮಾಡ್ತೈತಿ, ರೆಕಮೆಂಡ್ ಮಾಡ್ತೈತಿ. ಇದರಿಂದ ನನಗೆ ಒಂದು ಹೆಚ್ಚಿನ ಸಪೋರ್ಟ್ ಕೂಡ ಸಿಕ್ಕಂಗೆ ಆಕೈತಿ ಸ್ನೇಹಿತರೆ. ಇದು ನನಗೆ ನೀವು ಮಾಡುವಂಥ ಒಂದು ದೊಡ್ಡ ಹೆಲ್ಪ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಹೊಸ ಸ್ನೇಹಿತರು ಯಾರಾದ್ರಿ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರು ವಿಸಿಟ್ ಮಾಡಿರಿ, ತಪ್ಪದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ನಾ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ಚಾನಲ್ ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ. ನೋಡಿರಿ, ನಾವೀಗ ಬಂದ್ವಿ ದೇವಿಯ ದರ್ಶನಕ್ಕೆ. ಕಾಕಾರ ಇದ್ದಾರೆ ಒಳಗಡೆ. ತೆಂಗಿನಕಾಯಿ ಎಲ್ಲ ಒಡೆಸ್ಕೊಂಡು ಭಂಡಾರ ಎಲ್ಲ ತಗೊಂಡು ಎಲ್ಲ ನಮಸ್ಕಾರ ಮಾಡ್ಕೊಂಡ್ವಿ. ಇಲ್ಲೇ ಹೊರಗಡೆ ದೇವಿನ ಸದರ್ ಮಾಡಕತ್ತರು. ಯಾಕಪ್ಪ ಅಂದ್ರೆ ಬೇರೆ ಊರಿಗೆ ಆಕಿಗೆ ಇನ್ವೈಟ್ ಮಾಡ್ಯಾರಂತ. ಸೊ ಅಲ್ಲಿಗೆ ಹೋಗ್ಬೇಕೀಗ ಪಾಲ್ಕಿ ತಗೊಂಡು ಪಾಲ್ಕಿ ಒಳಗೆ ವಿರಾಜಮಾನ ಆಗ್ತಾಳೆ ಈಗ ಆಕಿ. ಹಿಂಗೆ ರೆಡಿ ಮಾಡಿ ನಂತರ ಪಾಲ್ಕಿ ಒಳಗೆ ತಗೊಂಡು ಊರಿಗೆ ಹೋಗ್ತಾರೆ ನೋಡ್ರಿ. ಆ ಥರ ಎಲ್ಲ ರೆಡಿ ಮಾಡ್ತಾಯಿದ್ರು. ದೇವಿ ದರ್ಶನ ಆದಮೇಲೆ ಮದುಮಕ್ಳು ಫ್ರೀ ಆಗಿದ್ದರು. ಮದುಮಕ್ಳ ಕಡೆ ಬಂದ್ವಿ, ವಿಶ್ ಮಾಡಿದ್ವಿ ನೋಡ್ರಿ. ಚೆನ್ನಾಗದಾರ, ಕ್ಯೂಟ್ ಕಪಲ್ಸ್ ಅಂತಲೇ ಹೇಳ್ಬೋದು. ವಿಶ್ ಮಾಡಿ ನಾವು ಕೂಡ ಫೋಟೋ ವಿಡಿಯೋ ಎಲ್ಲ ತೊಗೊಂಡ್ವಿ. Wish a very happy married life brother ನಿಮಗೆ ಇಬ್ಬರಿಗೂ ಕೂಡ ಇಬ್ಬರಿಗೂ ಕೂಡ. ಇವ್ರಿಗೆ ಸದ್ಯಕ್ಕೆ ನಮ್ಮ ಧಾರವಾಡದಲ್ಲೇನ ಜಾಬ್ ಮಾಡ್ತಾರೆ, ಕೆ ಎಮ್ ಎಫ್ ಅಲ್ಲೇ. ಸೊ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಕತ್ತಾರೆ ಇಬ್ಬರು ಕೂಡ. ನೋಡಿರಿ ನಾವು ಕೂಡ ಎಲ್ಲ ಆಯಿತು. ನಂತರದಲ್ಲಿ ಏನಾಯಿತು, ಊಟ ಮಾಡ್ಕೊಂಡು ಬಂದ್ವಿ. ಅಲ್ಲೇನು ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ, ಊಟ ಮಾಡಿದ್ವಿ ಇಲ್ಲೇ. ಮದುವೆ ಊಟ ಮಾಡ್ಕೊಂಡು ಬಂದು ಮಸೂಟ ಸಾಮಾನು ನೋಡಕತ್ತೀವಿ. ನಮ್ಮ ಕಡೆ ಮಸೂಟ್ ಅಂತಾರೆ ಇವಕ್ಕೆ, ಮಸೂಟ್ ಸಾಮಾನು ಅಂತಾರೆ. ಅಂದ್ರೆ ಮದುಮಗಳಿಗೆ ಕೊಡುವಂಥ ಪಾತ್ರೆ ಪಗಡೆ ಏನೆಲ್ಲ ಈಗಂತೂ ಎಲ್ಲ ಕೊಡ್ತಾರೆ ಬಿಡ್ರಿ.
ಬಡವರು ಪಾಪ ಮರಗಬೇಕಷ್ಟನ, ಇದ್ದವರೆಲ್ಲ ಇಷ್ಟೊಂದೆಲ್ಲ ಕೊಡ್ತಾರೆ, ಬಡ್ರಿಗೆಲ್ಲ ಇಷ್ಟೆಲ್ಲ ಎಲ್ಲಿ ಕೊಡೋಕ್ಕಾಕೈತಿ ಹೇಳ್ರಿ. ಅವ್ರ ಮದುವೆಗೆ ಮದುವೆ ಮಾಡೋದ ದೊಡ್ಡದಾಗಿರ್ತೈತಿ ನೋಡ್ರಿ. ಎಲ್ಲ ಪಾತ್ರೆ ಒಂದಿಲ್ಲ ಅನ್ನಂಗಿಲ್ಲ, ಎಲ್ಲ ಕೊಟ್ಟಾರ. ಪಲ್ಲಂಗಂತೂ ಮಸ್ತ್ ಐತಿ, ಅದ್ರೊಳಗೆಲ್ಲ ಮತ್ತೆ ಏನಾದರೂ ಇಟ್ಕೊಳ್ಬೋದು, ಆ ಥರ ಎಲ್ಲ ಸ್ಟೋರೇಜದ್ದೆಲ್ಲ ಬಾಕ್ಸ್ ಟೈಪ್ ಐತಿ. ಹಾಗೇನ ಡ್ರೆಸ್ಸಿಂಗ್ ಟೇಬಲ್ ನೋಡ್ರಿ ಎಷ್ಟು ಸಖತ್ತಾಗೈತಿ. ಆ ನಂತರ ಇದೊಂದು ಟಿಪಾಯಿ, ಇದ್ರ ಮ್ಯಾಗ ಗ್ಲಾಸ್ ಐತೆ ಅನ್ಸುತ್ತೆ, ಅದನ್ನ ಎತ್ತಿಟ್ಟಾರ. ಬಾಂಡೆ ಸೆಟ್ಟು, ಹಾಗೆ ಸೋಫಾ, ಮತ್ತು ಇವೆಲ್ಲ ಹೆಣ್ಕಿವ್ ನೋಡ್ರಿ, ಎಷ್ಟೊಂದು ಹೆಣ್ಕಿವ್. ಕೆಲವೊಂದು ಹೆಣಿತಾರ ಮನೆ ಒಳಗನ, ಇಲ್ಲ ಅಂದ್ರೂ ಕೂಡ ಮಾರಕ್ಕಾದ್ರೂ ತರ್ತಾರೆ, ಮಸಟೊಳಗೆ ಬೇಕೇ ಬೇಕವ. ಸೋಫಾ ನೋಡ್ರಿ, ಫ್ರಿಜ್ ಕೂಡ ಕೊಟ್ಟಾರ. ಹಾಗೆ ನೋಡ್ರಿ ಕಬರ್ಡ್ ಅಂತೂ ಸಖತ್ತಾಗೈತಿ, ಎಲ್ಲ ಸಾಮಾನು ಕೊಟ್ಟಾರ ಬಿಡ್ರಿ. ಎಲ್ಲ ನೋಡಿದ್ವಿ, ಅದೇ ಹೇಳಿದ್ನಲ್ಲ ಬಡವ್ರಿಗೆಲ್ಲ ಇವೆಲ್ಲ ಕೊಡೋಕ್ಕೆಲ್ಲ ಆಕೈತಿ ಹೇಳ್ರಿ, ಬಡವ್ರಿಗೆ ಪಾಪ ಇದ್ದವರೆಲ್ಲ ಕೊಡ್ತಾರೆ. ಸೊ ಊಟ ಆಯಿತು, ಮತ್ತು ಆಯರ್ ಆಯಿತು. ಆಯರ್ ಮೇನಲ್ಲ, ಅಮೌಂಟನ್ನು ಹಾಕಿದ್ವಿ, ಆಯರ ಏನು ಗಿಫ್ಟ್ ಏನು ತಂದಿದ್ದಿಲ್ಲ. ಸೊ ನಂತರ ಮಸುಟೆಲ್ಲ ನೋಡಿಕೊಂಡು ಎಲ್ಲರಿಗೆ ಭೇಟಿಯಾಗಿ ಈಗ ಹೊರಡ್ತಾ ಇದ್ವಿ. ಕಾಕ ನೋಡ್ರಿ ಮತ್ತು ಇಲ್ಲಿ ಮಠ ಬಂದ್ರೆ ಮಾತಾಡ್ಕೋತ ನಮ್ಗೆ ನಮ್ಮ ಕಳ್ಸಾಕ ಮನೆಗೆ ಹೋಗ್ಬೇಕಾಗಿತ್ತು ಅನ್ನಕತ್ತಿದ್ರು. ಮತ್ತು ಅವ್ರು ಇಲ್ಲ ತಗೋರಿ ಕಾಕಾರ ಮತ್ತೆ ಬರ್ತೀವಿ, ಲೇಟ್ ಆಕೈತಿ ಅಂತ ನಾ ಹೇಳಾಕತ್ತಿದ್ವಿ. ಒಬ್ರು ಯಾರೋ ರಿಲೇಷನಿಗೆ ಆರಾಮಿರಲಿಲ್ಲ ಅಂತ ಅದನ್ನು ಮಾತಾಡ್ತಾಯಿದ್ರು. ಆ್ಯಕ್ಚುಲಿ ಮಾಮಾರ ಕಡೆ ರಿಲೇಷನ್ ಅವರು. ಇಲ್ಲ ನನಗೆ ಯಾರೂ ಫೋನ ಮಾಡಿಲ್ಲ, ನನಗೆ ಗೊತ್ತಿಲ್ಲ ಅಂತ ಮಾಮ ಹೇಳ್ತಾಯಿದ್ರು. ಇಲ್ಲ ಬಿಡು ಈಗ ಹುಷಾರಾಗ್ಯಾರ, ಈಗ ಮನೆಗೆ ಬಂದಾರ, ಏನೋ ಮರ್ತಿರ್ಬೋದು ಹಿಂಗಂತ ಹೇಳ್ತಾಯಿದ್ರು. ಸರಿ ಸ್ನೇಹಿತರೆ ನೋಡಿರಿ, ಇಷ್ಟೊಂದಾಯಿತು ವ್ಲಾಗ್. ಟೂ ವ್ಲಾಗ್ಸ್ ಆಯಿತು. ಒನ್ ಡೇ ಹೋಗಿದ್ವಿ ಖರೆ, ಎಲ್ಲ ಕಡೆ ಒಂದೇ ದಿನ ಭೇಟಿಯಾಗಿ ಬಂದ್ವಿ. ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಪ್ಲೀಸ್ ಪ್ಲೀಸ್ ಹೆಚ್ಚಿನ ಸಪೋರ್ಟ್ ಕೊಡಿರಿ, ಎಲ್ಲರೂ ವಿಡಿಯೋ ತಪ್ಪದ ನೋಡಿರಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂತ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರಿಗೂ.